ಚೋಳಿನ ವಿಷ ಕೊಂಡ್ಯಾಗ, ಸತ್ಯ ಸಿದ್ದರ ವಿಷ ತುದಿ ನ್ಯಾಲ್ಗೆ ಮ್ಯಾಗ ಅಂತ ಹೇಳ್ಯಾರ.
ನಾಲಿಗೆ ಹೌದ ಹಂಗ
ಅಂತ ಒಂದು ಮಹಾತ್ಮರ ಚರಿತ್ರೆಯನ್ನು ಕೇಳೋಗೋಸ್ಕರವಾಗಿ ಎರಡೂ ಕಲಾ ಸಂಘಗಳ ಕೂಡ್ಯಾವು.
ಇಲ್ಲಿ ಬಾಳ ಚಂದ ನಡ್ದಾವ.
ಬಹುತೇಕವಾಗಿ ಆ ಕೌಲಗುಡ್ಡದ ಒಂದು ಕರಿಯೋಗ ಸಿದ್ದೇಶ್ವರ ಮಠದೊಳಗ ಏನೋ ಒಂದೀಟ ವಿಷಯ ಹಚ್ಕೊಂಡು ಹಾಡಿಕೆ ಆಗ್ತಾವು ಅನ್ನುವಂತದ್ದು ಒಂದು ವ್ಯವಹಾರ ನಮ್ಮ ತಲೆ ಒಳಗೆ ಇಟ್ಟುಕೊಂಡು ಬಂದಿದ್ದೀವಿ.
ಏನ್ರಿಪ್ಪ? ಇಲ್ಲಿ
ನಮ್ಮ ಸರಿಜೋಡಿ ಕಲಾ ಸಂಘದವರು ಅವರು ಕೈಲಾಸದೊಳಗಿಂದ ಇತಿಹಾಸ ಬಹುತೇಕವಾಗಿ ಕೈಲಾಸದೊಳಗ ಮೊದಲೇ ಎಸ್ಟಿಮೇಟ್ ಹಾಕಿದಂಗ ಹೆಂಗ ಅವರು ಕೈಲಾಸದೊಳಗ ಮುತ್ಯ ಅಮೋಘಸಿದ್ಧ ದುಡ್ಕೊಂಡನ್ಲ, ದುಡ್ಕೊಂಡು ಮರ್ತೆ ಲೋಕಕ್ಕೆ ಬಂದ ಬಳಕ ಆ ಮುತ್ಯ ಅಮೋಕ್ಷದಿಗೆ 4 ಮಂದಿ ಮಕ್ಕಳು, 4 ಮಂದಿಗೆ 21 ಮಂದಿ, 21 ಮಂದಿಗೆ 101 ಮಂದಿ, 101 ಮಂದಿಗೆ 1700 ಮಂದಿ ಸಿದ್ಧರ ಚರಿತ್ರೆಯನ್ನ ಬಹಳಷ್ಟು ಮಾರ್ಮಿಕವಾಗಿ ಅವ್ರು ಎಸ್ಟಿಮೇಟ್ ಮ್ಯಾಗ ಹೊಂಟಾರ ಹೊಟ್ಟೆ ಇವತ್ತಿನ ದಿವಸ.
ಹಂಗ ಏನ್ರಿಪ್ಪ? ಹಾಡ್ಕೋತ ಹೇಳ್ಕೋತು ಒಟ್ ನಿಮ್ ಕಡೆ ಬರಲ್ಲತ್ತಾರ, ನಾವೇ ಹೇಳೋರತ್ತಾರ ಅವ್ರು.
ಆಗ್ಲಿ, ಸಂತೋಷ ಐತಿ.
ಸಂತೋಷ ಮಾತದ.
ವ್ಯವಹಾರ ಹೆಂಗೈತಿ ಅಂತ ಕೇಳಿದ್ರ ಸಂತಣ್ಣ, ಅದಕ್ಕೆ ಹೇಳ್ತಾರ ಅವ್ರು ಕನಕದಾಸರು, ಸಿರಿ ಬಂದ ಕಾಲಕ್ಕೆ ಕೆಟ್ಟ ನುಡಿಯಲು ಬೇಡ, ದೊರೆತನ ಬಂದ ಕಾಲಕ್ಕೆ ಗುರುವಿನ ಮರೆಯಬೇಡ.
ಹೆಂಗ್ರಿಪ್ಪ? ಏನ್ ಹೇಳ್ತಾರ ಮಾತ? ಮರಿಬೇಡ.
ದೊರೆತನ ಸಿರಿತನ ಬಂದರೆ ಶ್ರೀ ಕಾಗಿ ನೆಲೆಯಾದಿ ಕೇಶವನ ಚರಣ ಕಮಲಗಳನ್ನು ಸೇರಿ ಸುಖಿಯಾಗು ಮನುಷ್ಯ ಅಂತ ಹೇಳಿದ್ರು ಅವರು.
ಏನ್ರಿಪ್ಪ? ಏನು ಅದ
ಸಿರಿತನ ಬಂದೈತಿ ಅಂತ ಹೇಳಿ ಬಹಳ ಸೊಕ್ಕಿನದಿಂದ ಮೇರ್ಲ್ಯಾಕ ಹೋಗಬೇಡ, ಬಡತನ ಬಂದೈತಿ ಅಂತ ಹೇಳಿ ಬಹಳ ಕೊರಗಬೇಡ.
ಮರಿಬೇಡ, ಮನದಾಗ ಕೊರಗಬೇಡ.
ಇದು ಹೆಂಗ ಆಗೈತಿ ಇತಿಹಾಸ ಅಂತ ಕೇಳಿದ್ರ, ಯಾವ ಡೊಂಕನಾಡ ದೈಗೊಂಡ ಗೌಡ್ರಿಗೆ ಭಗವಂತ ಎಂತ ಶ್ರೀಮಂತಿಕೆ ಕೊಟ್ಟಿದ್ದ ಅಂತ ಕೇಳಿದ್ರ, ಆನಿ ಒಂಟಿ ಕುದುರಿ ಭಾಗ ಆಕಳಿ ಹಿಂಡ ಎಮ್ಮಿ ಗೋದನ ದವಣಿಗೆ ಕಟ್ಟಿದ್ದ, ಬಂಗಾರ ಮಂಚ, ಬೆಳ್ಳಿ ಹಿಡಿ ಹಗ್ಗ.
ಹೆಂಗ್ರಿಪ್ಪ? ಹೆಂಗ ನಿಂತ್ರಿಪ್ಪ? ಎಂತದ್ ಕೊಟ್ಟಿದ್ರಿಪ್ಪ? ಹೌದಾ? ಹೌದ್ರಿಪ್ಪ.
ಆ ಮಂಚದ ಮ್ಯಾಗ ಕೂತ ದೈಗೊಂಡ ಗೌಡ ಕಣ್ಣ ತೆಗಿತಿದ್ದ, ಕಣ್ಣು ಮುಚ್ಚುತ್ತಿದ್ದ.
ಹೌದು.
ಮುಂದ ವಿಧಿಕಾಡು ಕಾಲಕ್ಕ ವಿಧಿಲಕ್ಷ್ಮಿ ಬಂದ ಮನಿ ಒಳಗ ಹೊಕ್ಕಳು.
ಹೌದವಾಗ
ಇಟ್ಟಿದ್ದಿಟ್ಟಲೆ ಆಯ್ತು, ಕೊಟ್ಟಿದ್ದು ಕೊಟ್ಟಲೆ ಆಯ್ತು. 365 ಅಂಕಣ ಮನಿ
ದಿನಕ್ಕೊಂದ್ ಕಡೆ ಬೀಳ್ತಿತ್ತು.
ದಿನಕ್ಕೊಂದ್ ಅಂಕಣ ಬಿತ್ತು.
ಹೌದಾ?
ಇದೆಲ್ಲ ಆಗ್ಲಕ್ಕ ಏನ್ ಕಾರಣ ಅಂತ ಕೇಳಿದ್ರ, ಪ್ರಥಮದಲ್ಲಿ ತಳನಾಡ ಪರಶಿ ಮಂದಿ
ಏನ್ರಿಪ್ಪ? ಎಲ್ಲಿ ಹೊಟ್ಟಿದ್ರು?
ಯಾವ ಕ್ವಾಣಗನೂರು ಮಠಕ್ಕ ಕರಿಸಿದ ಮುತ್ಯಾನ ದರ್ಶನ ವರ್ಷಕ್ಕೊಮ್ಮೆ ಮಾಡಿ ಬರ್ತಿದ್ರು.
ಹೌದು ಹೌದಾ?
ಮಾಡಿ ಬರುವಂತ ಸಂದರ್ಭದೊಳಗ ಡೊಂಕನಾಡ ದೈಗೊಂಡ ಗೌಡ್ರು ಹೊಲದೊಳಗ, ಅಲ್ಲಿ ಅವ್ರ ಹೊಲದೊಳಗ ಹಣ್ಣ ಹಂಪಲ, ಬದನೆಕಾಯಿ, ಟಮೋಟಿ ಹಣ್ಣ, ಚೌಳಿಕಾಯಿ, ಬೆಂಡಿಕಾಯಿ ಇಂಥದೆಲ್ಲಾ ಒಂದು ಐಶ್ವರ್ಯವನ್ನು ನೋಡಿ ಆ ದೈಗೊಂಡ ಗೌಡ್ರು ಹೊಲದೊಳಗ ಬಂದ ಗಾಡಿ ಕೊಳ್ಳ ಹರಿದು ಎತ್ತ ಕಟ್ಟಿ ಗೌಡ್ರು ಬಣವಿ ಒಳಗಿರ್ತಕ್ಕಂಥ ಒಂದೊಂದು ಸೂಡು ಕಣಕಿ ತೆಗೆದು ಎತ್ತಿನ ಮುಂದೆ ಒಗದು ಗೌಡ್ರು ಹೊಲದೊಳಗಿರ್ತಕ್ಕಂಥ ಹಣ್ಣು ಹಂಪಲ ಹರ್ಕೊಂಡು ತಾವು ತಂದಿರ್ತಕ್ಕಂಥ ಬುತ್ತಿ ಬಿಚ್ಚಿ ಊಟ ಮಾಡ್ತಿದ್ರು.
ಏನ್ರಿಪ್ಪ? ಮೆಂತಿ ಪಲ್ಯ ಏನಂದ್ರು? ಹೌದು, ಎತ್ತ ಕಟ್ಟಿ ಎತ್ತಿನ ಮುಂದೆ ಹೋಗಿದ್ರು. ಹೌದಾ? ಬಿಚ್ಚಿ ಹೌದವಾಗ
ಊಟ ಮಾಡುವಂತ ಸಂದರ್ಭದೊಳಗ ದೈಗೊಂಡ ಗೌಡ ಕುದುರೆ ಮ್ಯಾಗಿಂದ ಬಂದ ಹತ್ತಿ ಬಾಯಿ ಮ್ಯಾಗ ನಿಂತು ನೋಡ್ತಾನ.
ಹತ್ತಿ ಬಂದು ಹೊಲ ತುಂಬ.
ಹೊಲದ ತುಂಬಾ ಎಲ್ಲಾರು ಕೂತು ಊಟ ಮಾಡ್ತಿದ್ರು.
ಅವಾಗ ಏನಾಯ್ತ್ರಿಪ್ಪ?
ನನ್ನ ಭೂಮಿ ಮೈಲಿಗೆ ಮಾಡ್ರಿ ಅಲ್ಲೋ ಮಕ್ಕಳ್ರೆ ಅಂದವನೇ.
ಏನ್ ಮಾಡಿದ್ರು ಗೌಡ?
ಗೌಡ ಉಣುವಾಗಲಿಗೆ ಬಂದು ಜಾಡಿಸಿ ಒದ್ದು ಬಿಟ್ಟ.
ಹೌದ, ಅವಾಗ ಏನಾಯ್ತ್ರಿಪ್ಪ?
ಅವಾಗ ಕ್ವಾಣಗನೂರ ಮಠದೊಳಗಿರ್ತಕ್ಕಂತ ಕರಿಸಿದ್ದ ಮುತ್ಯ ಕಣ್ಣು ತೆಗೆದು ನೋಡದ, ಇಂಥ ಕೆಲಸ ಮಾಡ್ಯಾನಂದ್ರೆ ಈ ಮಗನಿಗೆ ತಕ್ಕ ಶಿಕ್ಷೆ ಕೊಡಬೇಕು ಅಂತೇಳಿ ಅಲ್ಲಿ ವಿಧಿಮಾಯಿನ ತಂದ ಮನಿಯೊಳಗೆ ಹೊಕ್ಷಿದ್ದ.
ಹೌದಾ? ಏನ್ ಮಾಡಿದ್ರು? ಹೌದ, ಅವಾಗ
ಅವಾಗ ಇಟ್ಟಿದ್ದಿಟ್ಟಲೆ ಆಯ್ತು, ಕೊಟ್ಟಿದ್ದು ಕೊಟ್ಟಲೆ ಆಯ್ತು. 365 ಅಂಕಣ ಮನಿ ದಿನಕ್ಕೊಂದು ಅಂಕಣ ಬಿದ್ದಾಗ ರೊಟ್ಟಿ ಸಿಗಲಾರದಕ್ಕ ಬಟ್ಟಲ ಗಂಜಿ ಕುಡಿಯುವಂತ ಯಾಳೆ ಗೌಡಗ ಬತ್ತು.
ಅವಾಗ್ರಿಪ್ಪ ಗೌಡಗ ಬಂತು. ಹೌದವಾಗ
ಮನ್ಯಾಗ ಗೌಡತಿ ಮೈ ಮ್ಯಾಗ 7 ತ್ಯಾಪಿ ಶೀರಿ ಬತ್ತು.
ಹೌದಾ? ಅವಾಗೇನು
ಮನಿಯೊಳಗ ಉಳಿದಿರ್ತಕ್ಕಂತ ಕುಡ್ಡಿ ಎತ್ತ ಕುಂಟು ಕ್ವಾಣ ಹೂಡಿ ದೈಗೊಂಡ ಗೌಡರ ಮಾನ್ಯದೊಳದೊಳಗ ಮತ್ತ ಮಾಗಿ ಮಾಡ್ತಿದ್ರು.
ಎಲ್ಲಿ ಅವಾಗ
ಪ್ರತಿ ವರ್ಷ ತಳನಾಡು ಪರಿಶಿ ಮಂದಿ
ಹೋಗಂಗ ಕೋಣೂರು ಮಟ್ಟಕ್ಕೆ ಹೋಗ್ತಿತ್ತು.
ಮತ್ತ ಹೊಂಟಿದ್ರು.
ಹೌದಾ?
ಹೋಗುವಂತ ಸಂದರ್ಭದೊಳಗ ನೋಡ್ರಿ ಗೌಡ್ರಿಗೆ ಎಂತ ಪರಿಸ್ಥಿತಿ ತಂದಿಟ್ಟಿದ್ ಬೀರದೇವ್ರ ಅಂತ ಕೇಳಿದ್ರ ತಂಬಾಕಿಗೆ ಪ್ರೀ ಮಾಡಿಟ್ಟಿದ್ದ.
ಎಂತಾದ್ರಿಪ್ಪ? ಹೌದು, ತಂಬಾಕು ಸುಣ್ಣಿಗೆ ಪಿರಿ ಮಾಡಿಟ್ಟಿದ್ದ.
ತಳನಾಡು ಪರಿಶಿ ಮಂದಿನ ತರಿಬಿ ಕೇಳ್ತಾನ, ಯಪ್ಪ ಯಾವ್ರವ್ರು ಎಲ್ಲಿ ಹೊಂಟ್ರಿ, ಸ್ವಲ್ಪ ತಂಬಾಕು ಕೊಟ್ಟು ಹೋಗ್ರಿ ಅಂತಂದಾಗ ಆ ತಳನಾಡು ಪರಿಶಿ ಮಂದಿ ಹೇಳ್ತಾರ, ನಾವು ತಳನಾಡದವ್ರದೀವಿ, ಸದರಿ ಗ್ರಾಮದವ್ರದೀವಿ, ಕ್ವಾಣೂರು ಮಠದೊಳಗೆ ಬೇಡದು ಕೊಡುವಂತ ದೇವರದಾನ ಕ್ವಾಣೂರು ಮಠಕ್ಕೆ ಹೊಂಟಿವಿ, ತಗೋ ತಂಬಾಕ ಅಂತ ಹೇಳಿ ತಂಬಾಕು ಕೊಟ್ಟಾಗ ಗೌಡ್ರು ಕೊಟ್ಟಿರ್ತಕ್ಕಂತ ತಂಬಾಕು ಮಿದ್ಕೋತ್ ಕೇಳ್ತಾರ ಅವರು.
ಏನಂತ ಕೇಳ್ತಾರಿಪ್ಪ? ಅವಾಗ ಏನಪ್ಪ? ಅದ ತಂಬಾಕು ಕೊಟ್ಟು ಅವಾಗ ಏನ್ ಕೇಳ್ತಾರೆ ಗೌಡ್ರು?
ಯಪ್ಪ ಇದ್ದ ಐಶ್ವರ್ಯ ಎಲ್ಲ ಹದ್ದಾಗಿ ಹಾರಿ ಹೋಗೈತಿ, ನಾನು ಬಂದ್ರ ಆ ಕ್ವಾಣಗನೂರು ಕರ್ಸಿದ ಮುತ್ಯ ನನಗೂ ಏನಾದ್ರೂ ಕೊಡ್ತಾನೇನು ಅಂತ ಕೇಳಿದಾಗ ಕೊಟ್ರ ಕೊಡ್ಬೋದ್ರಿ ಗೌಡ್ರ ಅಂದ್ರ ಅವ್ರು.
ಹೋಗ್ಯಾದ. ಅವಾಗ ಹೌದಾ? ಅವಾಗ ಏನಾತ್ರಿಪ್ಪ?
ಕೊಟ್ರ ಕೊಡ್ಬೋದ್ರಿ ಗೌಡ್ರ ಅಂದಾಗ ಕುಡ್ಡಿ ಎತ್ತ ಕುಂಟು ಕ್ವಾಣ ಒಯ್ದು ಮನೆಗೆ ಕಟ್ಟಿ ಮನಿಯೊಳಗಿರ್ತಕ್ಕಂತ ಅಲ್ಲಿ ನೀಲ ಲೋಚನಾದೇವಿ ಕೈಲೇ ಅಲ್ಲೇ ಮಗ್ಗಲ ಮನಿಯೊಳಗ ಕಸ ಮುಸ್ರಿ ಮಾಡಿ 4 ದುಡ್ಡು ಸಂಪಾದನೆ ಮಾಡಿದಳು.
ಕಟ್ಟಿ ಏನ್ರಿಪ್ಪ? ಹೌದಾ?
ಆ ದೇವ್ರ ಗೌಡ್ರಿಗೆ ಹೇಳ್ತಾಳಕಿ, ದೇವ್ರಿಗೆ ಹೊಂಟ್ರಿ ಅಂದ್ರ ಊದಿಲ್ಲದ ಉಪ್ಪಿನ ಹಳ್ಳಾರೆ ಒಯ್ಬೇಕಾಗ್ತೈತಿ, ಕಾಲೇ ಕೈಲೇ ಹೋಗ್ಬೇಡ್ರಿ, ನಾ ಇಲ್ಲೇ ಕೂಲಿ ಕೆಲಸ ಮಾಡಿ ದುಡ್ಡು ತಗೊಂಡು ಬಂದೇನಿ, ಈ ದುಡ್ಡು ಒಯ್ಯಿರಿ, ಆ ಮುತ್ಯಾನ ಮುಂದೆ ಊದು ಉರುಸ್ರಿ ಅನ್ನುವಂತ ಮಾತು ಹೇಳಿದಾಗ ಆಯ್ತಂತ ಹೇಳಿ ಕೊಟ್ಟಂತ ದುಡ್ಡು ಪದರ ಕಟ್ಟಿಕೊಂಡು ತಳನಾಡು ಪರಿಶೀಬೆನ್ನ ಹತ್ತಿ ಕ್ವಾಣಗನೂರು ಮಠಕ್ಕೆ ಹೋಗಿ 3 ದಿವಸ ಒಂಟಗಾಲಿಯಲ್ಲಿ ತಪಸ್ಸರಿ ನಿಂತ.
ಏನಂತ ಹೇಳ್ತಾರ್ರಿಪ್ಪ? ಹಂಗ ಹೋಗ್ಬೇಡ್ರಿ, ಹೌದಾ? ಅವಾಗ ದೈವಾನಗೌಡರು ಹೋಗಿ ಅವಾಗ ಏನಾತ್ರಿಪ್ಪ? ಅಲ್ಲಿ
ಕಣ್ಣಾಗಿನ ನೀರು ಹರಿದ ಕರಿಸಿದ್ದ ಮುತ್ಯಾನ ಪೌಳಿಗೆ ಬಡಿತಿದ್ದು.
ಅಲ್ಲಿ
ಆದ್ರೆ ಕರಿಸಿದ್ದ ಮುತ್ಯ ಇವನ ಕಣ್ಣು ತೆಗೆದು ನೋಡ್ಲಿಲ್ಲ.
ನೋಡಲಿಲ್ಲ. ಅವಾಗ ಏನಾಯ್ತು?
ನೋಡ್ಲಾರ್ದ ಕಾಲಕ್ಕೆ ಸೊಲಾಪುರ ಜಿಲ್ಲಾ ಮಂಗಳವೇಡ ತಾಲೂಕ ಬೀಜಗುಂತಿ ಮ್ಯಾಗ ಮನ್ಯಾ ಮಾಳಿಂಗರಾಯ ಕುರಿ ಕಾಯ್ತಿದ್ದ.
ಯಾರು? ಹೌದಾ?
ಅರು ಸಜ್ಜನಾಗಿ ಕ್ವಾಣಗನೂರು ಮಠಕ್ಕೆ ಬಂದ ಕರಿಸಿದ್ದ ಮುತ್ಯಾಗಿ ಹೇಳ್ತಾನೆ,
ಏನ್ ಹೇಳ್ತಾರೆ ಬಾಯಿಗ್ರಾಯ?
ಯಪ್ಪ ಯಾವ್ರವನು ಬಂದ 3 ದಿವಸ ಆಯ್ತು ಒಂಟಗಾಲಿಲೆ ತಪಸ್ಸರಿ ನಿಂತಾನ,
ಕಣ್ಣಾನಿ ಹೇಳಿದ್ರಿಪ್ಪ.
ಅವಳಿಗೆ ಬಡ್ದಾವ.
ಪೌಳಿಗೆ ಬಡ್ಲಕತ್ತಾವ, ಕಣ್ಣು ತೆಗೆದು ನೋಡು ಅಂತಂದಾಗ ಕರಿಸಿದ್ದ ಮುತ್ಯ ಹೇಳ್ತಾನ, ಅವನ ಕಣ್ಣು ತೆಗೆದು ನೋಡುವುದಿಲ್ಲ.
ಅವಾಗ್ರಿಪ್ಪ ಏನು ನೋಡುದಿಲ್ಲ ಬಾಳಪ್ಪ.
ಅವನ ಕಣ್ಣು ತೆಗೆದು ಯಾಕೆ ನೋಡುದಿಲ್ಲ ಅನ್ನುವಂತ ಇತಿಹಾಸವನ್ನು ಎಲ್ಲಾ ಮಾಳಿಂಗರಾಯಗೆ ಹೇಳಿದಾಗ ಕರುಣಾವಂತ ಮಾಳಿಂಗರಾಯ ಹೇಳ್ತಾನ, ತುತ್ತು ಕೂಳಿಗಾಗಿ ನಮ್ಮ ಮಠದ ತಕ ಬಂದಾನಪ್ಪ ಅಂತಂದ್ರ ಗೌಡಿ ಏನ್ ಬೇಡ್ತಾನ ಅವನು ಉಡಿ ಒಳಗ ನೀಡು.
ಅವಾಗ ಏನ್ರಿಪ್ಪ? ನೀನು
ಗೌಡನ ಕೈಲೆ ಮುಂದೆ ಇದೇ ಒಂದು ಕಲಿಯುಗದೊಳಗ ಕರಿಕಿ ಯಾವ ಒಂದು ಜಂಬಿಗೆ ಜಮಖಂಡಿ ನಾಡಿನೊಳಗ ವಾಣಗನೂರು ಮಠದೊಳಗ ಅವನ ಕೈಲೆ ಇಲ್ಲಿ 3 ದಿವಸನ ಹಬ್ಬ ಹಾಕಿಸ್ತೀನಿ, ನಡು ನಾ ಜಾಮೀನದೀನಿ, ಕುಡುಯಪ್ಪ ಭಂಡಾರ ಪ್ರಸಾದ ಕೊಡುವ ತಂದಾಗ ನನ್ನಪ್ಪ ಕರಿದೇವರ ಮಾತನ್ನ ಕೇಳಿ, ಮಾಳಿಂಗರಾಯನ ಮಾತು ಕೇಳಿ ಕರಿಸಿದ ಮುತ್ಯ ದೈಗೊಂಡ ಗೌಡಗ ಪ್ರಸಾದ ಕೊಟ್ಟ.
ಹೌದಾ ಕೊಡಪ್ಪ. ಅವಾಗ ಮಾಳಿಂಗರಾಯನ ಮಾತು ಕೇಳಿ. ಹೌದಾ? ಅವಾಗ
ಕೊಟ್ಟಿರ್ತಕ್ಕಂತ ಪ್ರಸಾದ ಪದರ ಕಟ್ಕೊಂಡು ಗೌಡ ತನ್ನ ಭೂಮಿ ಸೀಮೆಯಾಗ ಬಂದ ಭಂಡಾರ ಹೊಡಿತಾನ, ಮತ್ತ ಬಂಗಾರ ಹೋಗಿ
ಇಲ್ಲಿ ಬಂದ್ರಿಪ್ಪ. ಮತ್ತ ಚಾಲ್ತಿ ಆಯ್ತು.
ಚಾಲು ಆಯ್ತು.
ಹೌದವಾಗ
ಯಾಕಪ್ಪ ಅಂತ ಕೇಳಿದ್ರೆ ಸಿದ್ಧರ ಸಿದ್ಧಾಟಿಗೆ ವಿಷಯ ಹೆಂಗದಾವು ಅಂತ ಕೇಳಿದ್ರ ಇದೇ ಮಹಿಮಾ ಪುರುಷ ಮಾಳಿಂಗರಾಯ ಲಿಂಗ ಬೀರಾಣ ದೇವರ ಮಾತು ಕೇಳಿ ಎಲ್ಲಿ ಹೊನ್ನುಟ್ಟಿಗೆ ಎಂಕಣ್ಣಗೌಡರು ಹೊಲದೊಳಗ ಹೋಗಿ ಬನ್ನಿಗೆ ಸಾವಿರ ಭಾಗ್ಯ ಬಿಟ್ಟ.
ಹೆಂಗ್ರಿಪ್ಪ? ಹೆಂಗ ಕೇಳಿ ಏನ್ರಿ ಬಿಟ್ಟು ಕಾಲಕ್ಕಲ್ಲಿ.
ಬನ್ನಿಗೆ ಸಾವಿರ ಭಾಗ್ಯ ಎಲ್ಲ ಹೊಲ ತುಂಬಾ ಹರಿದಾಡಿ ಮೇಯ್ತಿದ್ದು.
ಹೌದಾ?
ಆಳ ಮಗ ಚೆನ್ನೈ ಇದ್ದ ಹೋಗಿ ಗೌಡ್ರಿಗೆ ಹೇಳ್ದ, ಯಾವುದೋ ದೇಶದ ಕುರುವು ಬಂದ ನಮ್ಮ ಭೂಮಿ ಒಳಗ ಕುರಿ ಬಿಟ್ಟಾನ, ನಮ್ಮ ಭೂಮಿ ಒಳಗಿರ್ತಕ್ಕಂಥ ಬೆಳೆ ಎಲ್ಲ ಕುರಿಗಳ ಕಡದ ನಾಶ ಮಾಡ್ಲಕತ್ಯಾವು ಅಂತ ಹೇಳಿ ಗೌಡ್ಗೆ ಹೇಳಿದಾಗ ಗೌಡ ಏಳುಗೇಣಿನ ಕುದುರೆ ತಗೊಂಡು ತೊಗಲಿನ ಬಾರಕೋಲು ಬಗಲಿಗೆ ಹಾಕೊಂಡು ಕುದುರೆ ಮ್ಯಾಗ ಹತ್ತಿ ಬಂದು ನೋಡ್ತಾನ, ಮನ್ಯ ಮಾಳಿಂಗರಾಯನ ಕುರಿಗಳೆಲ್ಲ ಹೊಲ ತುಂಬಾ ಹರಿದಾಡಿ ಮೇಯ್ತಿದ್ದು.
ಏನ್ ಹೇಳ್ಬೇಕು ಅವ್ರಿಗೆ? ಬಿಟ್ಟಾನ. ಗೌಡ್ರಿಗೆ ಹೇಳಿದಾಗ ಏನು? ಹೌದಾ? ಬಗಲಿ ಹಾಕೊಂಡು ಅಲ್ಲ ತುಂಬ ಹರಿದಾಡಿ ಮೈತಿದ್ದು. ಹೌದಾ?
ಕುರಿ ಬಿಟ್ಟಿರ್ತಕ್ಕಂಥ ಕುರುಬಿ ಎಲ್ಲಿದಾನ ಅಂತ ಹೇಳಿ ದಿಟ್ಟಿಸಿ ನೋಡಿದ್ರೊಳಗಾಗೆ ಮನ್ಯ ಮಾಳಿಂಗರಾಯ ಅದೇ ಮಾನ್ಯದ ಹೊಲದೊಳಗ ಬನ್ನಿ ಗಿಡದ ಬಡ್ಡ್ಯಾಗ ಕೂತ ಗುರುನಾಮ ಸ್ಮರಣೆ ಮಾಡ್ತಿದ್ದ.
ಏನ್ರಿಪ್ಪ? ಹೌದಾ? ಹೌದಾ?
ಕುದುರೆ ಬನ್ನಿ ಗಿಡಕ್ಕೆ ಹೊಡ್ಕೊಂಡು ಒಯ್ದು ಕುದುರೆ ಮ್ಯಾಗಿಂದ ಇಳಿದು ಏಳುಗೇಣಿನ ತೊಗಲಿನ ಬಾರಕೋಲ ತಗೊಂಡು ಮನ್ಯ ಮಾಳಿಂಗರಾಯ ಹೊಡಿ ಬಡಿ ಶುರು ಮಾಡ್ದ.
ಹೌದಾ? ಕೈಯ ಹಿಡಿದು ಅವಾಗ
ಮನ್ಯ ಮಾಳಿಂಗರಾಯ ಹೊಡೆದಿರ್ತಕ್ಕಂಥ ಏಟೆಲ್ಲ ಮನ್ಯಾಗ ಶಿವಲಿಂಗಮ್ಮ ಗೌಡತಿಗೆ ಬೀಳ್ತಿದ್ದು.
ಯಾರಿಗ್ ಬೀಳ್ತಿದ್ರಿಪ್ಪ? ಹೌದವಾಗ ಏನಾಯ್ತು ಮುಂದ?
ಹೊಡೆದು ಹೊಡೆದು ಬ್ಯಾಸತ್ತ ಬಾರಕೋಲ ತೆಳಗ್ ಹೋಗದು.
ಗೌಡ.
ಕುದುರೆ ಹತ್ತಿ ಮನೆಗೆ ಬಂದು ನೋಡ್ತಾನ, ಶಿವಲಿಂಗಮ್ಮ ಗೌಡತಿ ರಕ್ತ ಹರಿದ ಮೈ ಎಲ್ಲ ಪಡಸಲಿಗೆ ಆಗು ಅಡ್ಡಾಡ್ತಿದಳು.
ಹೌದೇನ್ರಿ? ಹೌದವಾಗ ಗೌಡ.
ಯಾಕೆ ಗೌಡತಿ ಏನಾಯ್ತು ಅಂತ ಕೇಳಿದಾಗ
ಅವಾಗ ಗೌಡ್ತಿ ಏನತ್ತಾಳ್ರಿಪ್ಪ?
ಇಟ್ಟೋತಕ್ಕ ಹೊಡೆದು ಮತ್ತೆ ಏನಾಯ್ತು ಅನ್ನತ್ ಕೇಳ್ತಿ ಏನಂತಂದಾಗ ಇದು ಗೌಡಗೆ ತಿಳಿಲಿಲ್ಲ.
ಅವಾಗ
ಮುಂದೆ ದೇವಲೋಕದ ಕೊರವಂಜಿ ಮರ್ತೇ ಲೋಕಕ್ಕೆ ಬಂದು ಶಕುನ ಹೇಳ್ಕೋತ ಗೌಡ್ರ ಮನೆಗೆ ಹೋಗಿ ನಿನ್ನ ಹೊಲದೊಳಗ ಕುರಿ ಬಿಟ್ಟಿರ್ತಕ್ಕಂಥವ ಮಾನವಲ್ಲ, ಅವ ಸಾಕ್ಷಾತ್ ಮಹಾದೇವ ನಿನ್ನ ಮನೆಗೆ ಬಂದ ಅವನು ಹೊಡೆದು ಕಳಿಸಿದಿ ಅಂತಂದಾಗ ನೀ ಹೋಗಿ ತಪ್ಪಿಗೆ ಮಾಪಿ ಬೇಡ್ಕೊಂಡು ಬಾ ಅಂತ ಹೇಳಿದಾಗ ಸತಿಪತಿ ಶಿವಲಿಂಗ ಮಗೌಡತಿ ಮತ್ತು ವೆಂಕಣ್ಣಗೌಡ.
ಹೋಗಿ ಹೌದಾ? ನೀನು ಮಾಡಿದ್ದು. ಅವಾಗ ಕಣ್ಗೌಡ.
ಬೀಜಾಳ ಗುಂತಿಗೆ ಬಂದು ಮನ್ಯಾ ಮಾಳಿಂಗರಾಯನ ಪಾದಿನ ಮ್ಯಾಗ ಬಿದ್ದು ಯಪ್ಪ ಮಾಡಿರ್ತಕ್ಕಂಥ ತಪ್ಪಿಗೆ ಮಾಪಿ ಕೊಡು, ನಮ್ಮ ಹೊಟ್ಟಿಲ ಪುತ್ರ ಸಂತಾನ ಇಲ್ಲ, ಪುತ್ರ ಸಂತಾನ ಆಗುವಂಗ ಕರುಣಿಸು ತಂದಾಗ ಮುತ್ಯ ಮಾಳಿಂಗರಾಯನ ಕೃಪಾ ಆಶೀರ್ವಾದದಿಂದ ಹುಟ್ಟಿ ಬಂದಾವ ಕಣಗಿಲ ಮಠದ ಕರ್ತ ಬಿಜ್ಜರಿಗೆ
ಬಿದ್ದು ಮಾಪಿ ಹೌದಾ? ಅವಾಗ ಬಾಳಿಗ್ರ ಏನತ್ತಾರಿಪ್ಪ? ಯಾರೋ ಬುಳ್ಳಾಳ ಸಿದ್ಧ ಹುಟ್ಟಿ ಬಂದ.
ಬುಳಾಣ ಸಿದ್ಧ.
ಹೌದಾ?
ಅನೇಕ ಸಿದ್ಧರ ಪವಾಡಗಳದಾವು.
ಹಿಂಗ
ಯಾಕಪ್ಪ ಅಂತ ಕೇಳಿದ್ರ ಇವತ್ತಿನ ದಿವಸ ಇಲ್ಲಿ ಏನ್ರಿ ಒಂದೀಟ ವಿಷಯ ಚರ್ಚೆ ಮಾಡಬೇಕು, ಏನ್ರಿ ಸಿದ್ಧಾಟಿಗೆ ವಿಷಯ ಮಾತಾಡಬೇಕು ಅನ್ನುವಂತ ವಿಚಾರ ಇತ್ತು.
ಬ್ಯಾಡಂದ್
ಇಲ್ಲ ಮಾಳಪ್ಪಂದ ಬೀರಪ್ಪಂದ ನೀವು ಹೇಳ್ಕೋತ ಹೋಗ್ರಿ, ಮುತ್ಯವ್ರು ಕೂಡ ನಮಗ ಆಜ್ಞೆ ಮಾಡಿ ಹೋಗ್ಯಾರ.
ಅಮೋಕ್ಷ. ಹೌದು,
ಅಮೋಘ ಸಿದ್ಧ ಮುತ್ಯಾನ ಸಾರಾಂಶ, ಮಾಳಿಂಗರಾಯ ಮುತ್ಯಾನ ಸಾರಾಂಶ ನಿಮಗ ಭಗವಂತ ಎಷ್ಟೆಷ್ಟು ನಿಲಕ್ಷಾನ ಅಟ್ಟಟ್ ಮಾತಾಡ್ಕೋತ ಹೋಗ್ರಿ ಅನ್ನುವಂತ ಮಾತನ್ನು ಹೇಳ್ಯಾರ.
ನೀವು ಅಟ್ಟಿಟ್ಟ. ಹೌದಾ?
ಮೇಲಾಗಿ ಒಂದು ಸೂಚನಾ ಕೊಟ್ಟಾರ ಅವ್ರು, 4, 4:30ಗೆ ನಿಮ್ಮ ಹಾಡಿಕೆನು ಬಂದ್ ಆಗ್ತಾವು.
ಬಂದ ಅಕ್ಕ ಅಂತ ಹೇಳ್ಯಾರ ಅವ್ರು. ಹೌದಾ?
ಆ ಬಾಳ ಚರ್ಚೆ ಏನ್ ಮಾಡ್ಲಾರ್ದೆ. ಯಾಕಪ್ಪ ಅಂತ ಕೇಳಿದ್ರ ಒಮ್ಮಿಗ್ಲೆ ಅದೇನೋ ಹೆಣ್ಮಕ್ಳನ್ನ ಶೀರಿ ಅಂಗಡಿಯಾಗ ಬಿಡಬಾರ್ದತ್ತ, ನಮ್ಮಂತವ್ರ ಕೈಯಾಗ
ಯಾಕೆ? ಹಾ, ಏನ್ ಕೊಡ್ಬಾರ್ದು?
ಸಿಗಬಾರ್ದು.
ಹಾ,
ಆದ್ರ ಮಾತ್ ಹೆಂಗಿರ್ಬೇಕು ಅಂತ ಕೇಳಿದ್ರ ಮಾತಾಡಿದರೆ ಮುತ್ತಿನಂತಿರಬೇಕು, ಮಾತಾಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು, ಮಾತಾಡಿದರೆ ಸ್ಫಟಿಕದ ಸಲಾಕೆ ಅಂತಿರಬೇಕು, ಮಾತಾಡಿದರೆ ಲಿಂಗವು ಮೆಚ್ಚಿ ಹೌದೌದು ಎನ್ನಬೇಕು ಕೂಡಲ ಸಂಗಮದೇವ ಅಂತ ಹೇಳಿ ಹಿಂಗ ಬಸವಾದಿ ಶರಣ ಹೇಳ್ಕೋತ ಬಂದಿರತಕ್ಕಂತ ಮಾತೈತಿ.
ಹೆಂಗ್ರಿಪ್ಪ? ಹೌದಾ? ಹೌದು ಹೌದು ಅನ್ಬೇಕು. ಹಿಂಗ ಹೌದ್ರಿಪ್ಪ.
ಅದಕ್ಕ ಪುಣ್ಯಾತ್ಮರೇ, ಇಲ್ಲಿ ಯಾರೂ ಬಿಡುವನವ್ರಿಲ್ಲ ಅಂತ ಹೇಳಿ ಹಂಗೆ ನಾವು
ಒತ್ತರಂದ್ರ ನಡೆಯಂಗಿಲ್ಲ ಇಲ್ಲ.
ಹಂಗೇನ್ ಆಗುವಂತ ಮಾತಲ್ಲ.
ಹೌದಾ?
ಅದ ಮಾತು ಎಟ್ಟಿರಬೇಕು ಅಂತ ಕೇಳಿದ್ರೆ ಅಟ್ಟ ಮಿತವಾಗಿರ್ಬೇಕು.
ಹೌದಾ?
ಅದ ನಾಲ್ಕು ಮಾತಿನೊಳಗ ತಿಳ್ಕೊತಾರ ಅವ್ರು.
ತಿಳ್ಕೊತಾರ, ಉಳ್ಕೋತಾರ. ನೀವು ಉಳ್ಕೋರಿ ಅಂತ
ಎಲ್ಲಾರ್ದು ಹಾಲು ಮತ್ತು ಸಿದ್ಧರ ಇತಿಹಾಸ ಏನ್ ಎಲ್ಲಾರ್ಗಿ ಏನ್ ಗೊತ್ತಿರುದಿಲ್ಲ ಅಂತೇನಿಲ್ಲ.
ಎಲ್ಲರಿಗೂ ಗೊತ್ತದ,
ಈ ಧರ್ಮದೊಳಗ ಹುಟ್ಟಿದೀವಿಪ್ಪ ಅಂತಂದ್ರ ನಮ್ಮ ದೇವ್ರ ಸಿದ್ಧಾಟಿಗೆ ಹೆಂಗೈತಿ, ನಮ್ಮ ದೇವ್ರ ಇತಿಹಾಸ ಏನೈತಿ ಅನ್ನೋದು ಎಲ್ಲಾರಿಗೂ ಗೊತ್ತಿರ್ತೈತಿ.
ಎಲ್ಲರಿಗೂ. ಹೌದಾ?
ಆದ್ರೆ ಇನ್ನ ನಾವು ಒಟ್ಟ ಪುರಾಣ ಪುಸ್ತಕ ಓದ್ಕೊಂಡು ಅದ್ರ ಬೆನ್ನ ಹತ್ತಿದೀವಿ, ಅದೇ ಕಾಯಕ ಮಾಡ್ತೀವಿ ಅಂತೇಳಿ ಒಂದೀಟ್ ನಮಗೆ ಹೆಚ್ಚಿನ ತಿಳುವಳಿಕೆ ಇರ್ತೈತಿ.
ಹೌದಾ? ಹಿಂಗ ಒಂದ್ ಸ್ವಲ್ಪ ಸ್ವಲ್ಪ ಓದಿದೀವಿ ಅಂತ ಹೇಳಿ ಹಿಂಗ
ಇನ್ನ ಅವರು ಪುರಾಣ ಪುಸ್ತಕ ಓದಿರಲಿಲ್ಲ, ಹಿರಿಯರ ಬಾಯಿದಿಂದ ಬಂದಿರತಕ್ಕಂತ ಮಾತುಗಳನ್ನ ಗಟ್ಟಿ ಗಟ್ಟಿ ವಿಷಯ ಅಟ್ಟೆ ಅವ್ರು ಇಟ್ಕೊಂಡಿರ್ತಾರೆ ಹಿರಿಯರ.
ಹಿಂಗ ಮಾತಾಡ್ರಿ ಅಂತ ಹೇಳ್ಯಾರ ಅವ್ರು. ಹೌದಾ?
ಆದ್ರೂ ಕೂಡ ನೀವೆಲ್ಲಾರು ಬಹಳಷ್ಟು ಭಕ್ತಿ ಇಟ್ಟುಕೊಂಡು ಈ ಒಂದು ಹೊಸ ಮ್ಯಾಳಿದ್ರು ಕೂಡ ಒಂದು ಉತ್ತಮ ರೀತಿಲಿ ಬಹುತೇಕವಾಗಿ ಒಂದೊಂದು ಸಂದ ಕೇಳೋಣ ಎಲ್ಲಾರು ಈಗ ಮನೆಗೆ ಹೋಗ್ತಾರ.
ಹೌದ್, ಕರೆಕ್ಟ್. ಮನಿಗ್ ಹೋಗ್ತಿದ್ರ ಕಬ್ಬಿಗೆ ನೀರ್ ಹಾಸ್ಬೇಕ. ಹೌದಾ?
ಆದ್ರೂ ಕೂಡ ಮುತ್ಯವರ ಆಜ್ಞೆದ ಪ್ರಕಾರ ಇಲ್ಲಿ ಎಲ್ಲಾರು ನೀವು ಬಹಳಷ್ಟು ಭಕ್ತಿ ಇಟ್ಟುಕೊಂಡು ಒಂದು ಒಡ್ಡೋಲಗ ಶಿವಸ್ಥಾನ ಸೇವೆಯನ್ನು ಕೇಳಕತ್ತೀರಿ.
ಕೂತಾರಪ್ಪ. ಹೌದಾ?
ನಮ್ಮ ಹಿರಿಯರೊಬ್ಬರು ಬಂದು ನಮಗ ವಿನಂತಿ ಮಾಡಿಕೊಂಡಾರ.
ಏನತ್ರಿಪ್ಪ?
ಕಳವಿ ನಾರಾಯಣಗೌಡ ವಿಸದ ಬುತ್ತಿ ತಂದಿರತಕ್ಕಂತ ಒಂದು ಪದ್ಯ, ತಾಯಿ ಸೂರಮದೇವಿ ಹೊಟ್ಟಿ ಒಳಗಿದ್ದಾಗ ಲಿಂಗ ಬೀರಾಣ ದೇವರು ಕೂಗಿ ಹೇಳಿರ್ತಕ್ಕಂತ ಒಂದು ಹಾಡನೆ ಹಾಡ್ರಿ ಅನ್ನುವಂತ ಮಾತ ಹಿರಿಯರು ಹೇಳ್ಯಾರ.
ಹಾ ಹಾ, ಪದ್ಯ ಬಂದ್ ಹಿರಿಯರ್ ಹೇಳ್ಯಾರ ಹಂಗ. ಹೌದಾ?
ಆದ್ರೂ ಕೂಡ ಬಹುತೇಕವಾಗಿ ಹೊಸ ಹೊಸ ಹಾಡ ಇನ್ನೂ ಅಷ್ಟೊಂದು ನಾವು ತಾಯಿ ಬದ್ದಲದೊಳಗೆ ತಂಗಿ ಹಾಡ್ಯಾಳ.
ಹೌದಾ?
ಆದ್ರೂ ಕೂಡ ನಾವು ಹಾಡುವಂತ ಹಾಡ ಬಾರಾಮತಿ ಭೂಮಿಗೆ ಬರಗಾಲ ಬಿದ್ದಾಗ ಆ ಇತಿಹಾಸ.
ಹೌದಾ? ಏನ್ರಿಪ್ಪ? ಹಾ, ಕತಿ.
ಏಳು ತಲೆ ಗುರು ಸೊನಾರಿ ಸಿದ್ದನ ಹಂತ್ಯಾಕ್ ಹೋಗಿ ಬಿಲ್ಲಾಳ ಸೋಮರಾಯ ತುಕ್ಕಪ್ರಾಯ ಆ ಕಿಲಾರ್ಗಳನ್ನ ನೀವು ಒಯ್ಬ್ಯಾಡ್ರಿ, ಕಿಲಾರದಿಂದ ನಿಮ್ಗೆ ಕೆಟ್ಟ ಕಾಡಾಟ ಐತಿ ಅಂದ್ರು ಕೂಡ ಗುರುವಿನ ಕಿಲಾರಗಳನ್ನ ನಾವು ಸಂರಕ್ಷಣೆ ಮಾಡಬೇಕು ಅಂತ ಹೇಳಿ ಗುರು ಬ್ಯಾಡ ಅಂದ್ರು ಕೂಡ ಆ 700 ಕಿಲಾರಗಳನ್ನ ತಂದ ಬಳಕ ಯಾವ್ಯಾವ ರೀತಿ ಇವ್ರಿಗೆ ಕಾಡಾಟ ಹತ್ತೈತಿ, ಮುಂದೆ ಬಾರಾಮತಿಯನ್ನು ಬಿಟ್ಟು ಕುಂಬ್ಳ್ಯಾನಹಟ್ಟಿಗೆ ಹೋಗಿ ಹುಲ್ಲು ಜೋಪಡಿಯನ್ನ ಹಾಕಿ ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪನ ಎಲ್ಲವೂ ಯಾರದೊಳಗಿಟ್ಟು ಪ್ರತಿದಿನ 700 ಕಿಲಾರಗಳನ್ನ ಯಾವ ರೀತಿ ಸಂರಕ್ಷಣೆ ಮಾಡ್ತಿದ್ರು, 1100 ಬ್ಯಾಡ್ರು ಬಂದು ತುಕ್ಕಪ್ರಾಯಾಗಿ ಯಾವ ರೀತಿ ಮುಕ್ತಿಗೆ ಹಾಕ್ತಾರ ಇಂಥದೆಲ್ಲಾ ಇತಿಹಾಸವನ್ನ ಒಂದು ನಾಲ್ಕು ಚಾಲ ಆಡಿ ಚಾನ್ಸ್ ಮತ್ತು ತಂಗಿ ಕೊಡ್ನು, ತಂಗಿ ಯಾವ್ಯಾವ ರೀತಿ ಆಡ್ತಾಳ ಹಂಗ ಬೆನ್ನ ಹತ್ತನು ಅನ್ನುವಂತ ಮಾತು ಹೇಳಿ.
ಏನ್ ಮಾಡಿದ್ರಿಪ್ಪ? ಏನ್ ಮಾಡಿದ್ರು? ಅನ್ನೋದು. ಎಲ್ರಿ? ಹಾಕಿ ಇಟ್ಟು ಹೌದ್. ಅನ್ನೋದು ಇದ್ರಾಗ ಚಾನ್ಸ್ ಕೊಟ್ಬಿಟ್ರು. ಹಾಡ್ಲಿಪ್ಪ.